ಬಯೋಮೆಟ್ರಿಕ್ ಲಾಕ್ ಮಾಡ್ಕೊಳ್ಳೇಬೇಕು. ಐಡಿ ಯಾರಿಗೂ ಕೊಡೋಕೆ ಹೋಗಬಾರ್ದು. ಫೇಸ್ಬುಕ್ ಫ್ರೆಂಡ್ ರಿಕ್ವೆಸ್ಟ್ ಬಂದಾಗ ನಿಮಗೆ ಪರಿಚಿತರಿದ್ದರೆ ಮಾತ್ರ ಅಕ್ಸೆಪ್ಟ್ ಮಾಡಬೇಕು. ಗೇಮ್ಸ್, ಆನ್ಲೈನ್ ಗೇಮ್ಸ್ಗಳ ಲಿಂಕನ್ನು ಕ್ಲಿಕ್ ಮಾಡಬಾರ್ದು. 50 ಕೋಟಿ, 100 ಕೋಟಿ ಬಂತು ಅಂತ ಪ್ರೈಸ್ ಬಂದರೆ ನಿಮ್ಮ ನಂಬರಿಗೆ ಅಂತ ಲಿಂಕ್ ಬರುತ್ತೆ, ಆ ಲಿಂಕ್ಗಳನ್ನು ಕ್ಲಿಕ್ ಮಾಡಬಾರ್ದು. ಇವೆಲ್ಲ ನಿಮಗೆ ತಿಳುವಳಿಕೆ ಇದ್ದರೆ, ಅರಿವು ಇದ್ದರೆ ನೀವು ಸೈಬರ್ ಕ್ರೈಮ್ನ ಒಂದು ಭಾಗ ಆಗಲ್ಲ. ಇಲ್ಲ ಅಂದರೆ ಪ್ರತಿ ಒಂದು ತಿಂಗಳಲ್ಲಿ ಮಿನಿಮಮ್ಮು 50ರಿಂದ 60 ಕಂಪ್ಲೇಂಟು, ಸೈಬರ್ ಕಂಪ್ಲೇಂಟ್ ಬರ್ತಾ ಇದೆ ನಮಗೆ ಇವತ್ತು ಸ್ಟೇಷನಲ್ಲಿ, just because of lack of knowledge. ಅವರಿಗೆ ಆ ನಾಲೆಡ್ಜ್ ಇಲ್ಲ, ಇದನ್ನು ಹಿಂಗೆ ಯೂಸ್ ಮಾಡಬೇಕು ಅಂತ ಗೊತ್ತಿಲ್ಲ. ನಾವು ಅನ್ಕೊಂತೀವಿ ಮೊಬೈಲ್ ಇಷ್ಟು ಸಣ್ಣ ವಸ್ತು, ಇದ್ರಲ್ಲಿ ಏನಾಗುತ್ತೆ ಅಂತ. ಇದರಿಂದ ಏನು ಬೇಕಾದ್ರೆ ಆಗುತ್ತೆ. ಯಾಕಂದ್ರೆ ನೀವು ಇಡೀ ಪ್ರಪಂಚಕ್ಕೆ ಪರಿಚಿತರಾಗೋದು ಇದರಿಂದ, ನೀವು ಯಾರು ಏನು ಅಂತ. ಇವತ್ತಿನ ಪ್ರತಿಯೊಬ್ಬರದು ಫೇಸ್ಬುಕ್ ಅಕೌಂಟ್ ಇರುತ್ತೆ, ಇನ್ಸ್ಟಾ ಅಕೌಂಟ್ ಇರುತ್ತೆ. ಸೊ ನಿಮ್ಮ ಬಗ್ಗೆ ಎಲ್ಲ ತಿಳಿದ್ಬಿಟ್ಟು ಅವರು ಈ ಕ್ರೈಮನ್ನು ಮಾಡ್ತಾರೆ. ಇದರಲ್ಲೇ ಇನ್ನೊಂದು ಪಾರ್ಟ್ ಇದೆ ಸೈಬರಲ್ಲಿ, ಅದನ್ನು ಕೂಡ ಅವತ್ತು ಹೇಳಿದ್ವಿ, ಮತ್ತೊಮ್ಮೆ ನಿಮಗೆ ನೆನಪಿಸ್ತೀನಿ.